ಪ್ರಿಯರೇ ನಮಸ್ಕಾರ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕತೆ ಕೇಳೋಣ. ಆ ಚಳಿಗಾಲದ ರಾತ್ರಿಯಲ್ಲೂ ನನ್ನ ಹಣೆಯ ಮೇಲೆ ಬೆವರಿನ ಹನಿಗಳು ಸುರಿಯುತ್ತಿದ್ದವು. ಆ ಬೆವರು ಶಾಖದಿಂದಲ್ಲ, ಭಯದಿಂದ. ನನ್ನ ಹೆಸರು ಸಾಕ್ಷಿ. ಜನವರಿ ಹದಿನೈದು ಎರಡು ಸಾವಿರದ ಏಳು. ಆ ದಿನ ನನ್ನ ಹೆತ್ತವರು ತುಂಬಾ ಮುಖ್ಯವಾದ ಕೆಲಸವಿದ್ದ ಕಾರಣ ಆ ಕೆಲಸ ಮುಗಿಸಿಕೊಂಡು ಬರಲೆಂದು ಬೇರೆ ಊರಿಗೆ ಹೋಗಿದ್ದರು. ಆಗ ಮನೆಯಲ್ಲಿ ನಾನು ಮತ್ತು ಪ್ರೀತಿಯಿಂದ ಸಾಕಿದ್ದ ನಾಯಿಯಾದ ರೂಬಿ ಇದ್ದೆವು. ಆಗ ನನಗೆ ಹದಿನಾಲ್ಕು ವರ್ಷ ವಯಸ್ಸಾಗಿತ್ತು. ನನ್ನನ್ನು ನೋಡಿಕೊಳ್ಳಲೆಂದು ನನ್ನ ಹೆತ್ತವರು ಒಬ್ಬ ನಿಷ್ಠಾವಂತ ವ್ಯಕ್ತಿಯನ್ನು ನಮ್ಮ ಮನೆಗೆ ಕರೆಸಿದ್ದರು. ಅವನು ಇಂತಹ ಸೈಕೋ ಎಂದು ನನಗೆ ತಿಳಿದಿರಲಿಲ್ಲ. ನನ್ನ ಹೆತ್ತವರು ನಿರ್ಗಮಿಸಿದ ಮೊದಲ ದಿನವೇ ತನ್ನ ನಿಜವಾದ ಬಣ್ಣವನ್ನು ತೋರಿಸಿದ. ಆ ದಿನ ರಾತ್ರಿ ಮನೆಯ ತುಂಬಾ ಕತ್ತಲೆಯಾಗಿತ್ತು. ಏಕೆಂದರೆ ಆ ವ್ಯಕ್ತಿಯು ಉದ್ದೇಶಪೂರ್ವಕವಾಗಿ ಎಲ್ಲಾ ಕೋಣೆಗಳ ಲೈಟ್ಗಳನ್ನು ಆಫ್ ಮಾಡಿದ್ದನು. ಇಲ್ಲಿ ಏನಾಗುತ್ತಿದೆ ಎಂದು ತಿಳಿಯುವಷ್ಟರಲ್ಲಿ ನನ್ನ ಕಡೆಗೆ ಒಂದು ಕೈ ಬರುತ್ತದೆ. ಆ ಕತ್ತಲಿನಲ್ಲಿ ಅದು ಯಾರೆಂದು ತಿಳಿಯದೆ ನಾನು ನನ್ನನ್ನು ನೋಡಿಕೊಳ್ಳಲೆಂದು ನೇಮಿಸಿದ ಆ ವ್ಯಕ್ತಿಯನ್ನು ಜೋರಾಗಿ ಕೂಗತೊಡಗಿದೆ. ಆದರೆ ಆ ಕಡೆಯಿಂದ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಆದ್ದರಿಂದ ತುಂಬಾ ಭಯಗೊಂಡಿದ್ದ ನಾನು ಅಲ್ಲೇ ಸ್ವಲ್ಪ ಸಮಯದವರೆಗೆ ಪ್ರಜ್ಞೆ ತಪ್ಪಿ ಬಿದ್ದೆ. ಪ್ರಜ್ಞೆ ತಪ್ಪಿ ಬಿದ್ದಿದ್ದ ನನಗೆ ಸ್ವಲ್ಪ ಹೊತ್ತಿನಲ್ಲೇ ಎಚ್ಚರವಾಯಿತು. ಎಚ್ಚರವಾದ ನನಗೆ ಯಾರೋ ಮನೆಯ ಬಾಗಿಲನ್ನು ಜೋರಾಗಿ ಬಡಿಯುವ ಸದ್ದು ಕೇಳಿಸಿತು. ಹಾಗೆ ಆ ಕತ್ತಲಲ್ಲಿ ಬಾಗಿಲ ಬಳಿ ಹೋಗಿ ತುಂಬಾ ಭಯದಲ್ಲಿ ಬಾಗಿಲು ತೆರೆದ ನನಗೆ ಅಲ್ಲಿ ನಾನು ಸಾಕಿದ್ದ ನನ್ನ ನಾಯಿಯಾದ ರೂಬಿ ಕಾಣಿಸಿತು. ರೂಬಿ ಏನನ್ನೂ ಮೂಸಿ ನೋಡುತ್ತಾ ವಾಸನೆಯನ್ನು ಕಂಡುಹಿಡಿಯಲು ಪ್ರಯತ್ನಿಸುತ್ತಿದೆ. ಆದರೆ ಅದೇನೆಂದು ರೂಬಿಗೂ ಕೂಡ ಗೊತ್ತಾಗಲಿಲ್ಲ. ಹೊರಗೆ ತುಂಬಾ ಚಳಿ ಇತ್ತು. ರೂಬಿಗೆ ತುಂಬಾ ಚಳಿಯಾಗಿರಬಹುದು ಎಂದು ಭಾವಿಸಿ ನಾನು ರೂಬಿಯನ್ನು ಕೈಯಲ್ಲಿ ಎತ್ತಿಕೊಂಡು ಮನೆಯೊಳಗೆ ಬಂದೆ. ಆದರೆ ಮನೆಯೊಳಗೆ ತುಂಬಾ ಕತ್ತಲು ತುಂಬಿದ್ದರಿಂದ ಆ ಘಟನೆಯನ್ನು ನೆನೆದು ಭಯದಲ್ಲಿದ್ದ ನಾನು ರೂಬಿಯನ್ನು ತಬ್ಬಿಕೊಂಡು ಜೋರಾಗಿ ಅಳಲು ಪ್ರಾರಂಭಿಸಿದೆ. ರೂಬಿಗೂ ಏನೆಂದು ಅರ್ಥವಾಗದೆ ನನ್ನ ಮಡಿಲಲ್ಲಿ ಕುಳಿತು ನನ್ನ ಕಣ್ಣುಗಳನ್ನೇ ನೋಡುತ್ತಿತ್ತು. ಆ ರಾತ್ರಿ ನಾವಿಬ್ಬರು ನಿದ್ದೆ ಮಾಡದೆ ಇಡೀ ರಾತ್ರಿ ವಾಶ್ರೂಮ್ನಲ್ಲಿ ಕಳೆದೆವು. ಅದು ಸುರಕ್ಷಿತವಾದ ಸ್ಥಳವಾದ್ದರಿಂದ ನಾನು ಮತ್ತು ರೂಬಿ ಮೂರು ದಿನಗಳ ಕಾಲ ಪ್ರತಿದಿನ ರಾತ್ರಿ ವಾಶ್ರೂಮ್ನಲ್ಲಿ ಕಳೆಯುತ್ತಿದ್ದೆವು. ಹೀಗಿರಬೇಕಾದರೆ ಮತ್ತೆ ಮರುದಿನ ರಾತ್ರಿ ನಾವಿದ್ದ ವಾಶ್ರೂಮ್ ಬಾಗಿಲನ್ನು ಯಾರೋ ಜೋರಾಗಿ ಬಡಿಯುವ ಸದ್ದು ಕೇಳಿಸಿತು.
ಬಾಗಿಲನ್ನು ತೆರೆದು ಅದೇನೆಂದು ನೋಡಲು ನನಗೆ ತುಂಬಾ ಭಯವಾಯಿತು. ಆದರೆ ಅದೇ ಸಮಯಕ್ಕೆ ರೂಬಿ ಜೋರಾಗಿ ಬೊಗಳಲು ಪ್ರಾರಂಭಿಸಿತು. ನಾಯಿ ಬೊಗಳಿದ ಸದ್ದು ಕೇಳಿದ ಅವನು ಅಲ್ಲಿಂದ ಹಿಂತಿರುಗಿದನು. ಆ ಘಟನೆ ನಡೆದ ಮರುದಿನ ಕೊನೆಯ ಐದನೇ ದಿನವಾಗಿತ್ತು. ನಾನು ಆವತ್ತು ರಾತ್ರಿ ಬದುಕಿ ಉಳಿಯುತ್ತೇನೆ ಎನ್ನುವ ಭರವಸೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡೆ. ಹಾಗೆ ಈ ವಿಷಯ ನನ್ನ ಹೆತ್ತವರಿಗೆ ತಿಳಿದರೆ ಎಂದು ನನ್ನ ಮನಸ್ಸಿನಲ್ಲಿ ಅಂದುಕೊಂಡೆ. ಹೀಗೆ ನಾಲ್ಕು ದಿನಗಳು ಕಳೆದು ಐದನೇ ದಿನ ಅಂದರೆ ಕೊನೆಯ ದಿನ. ಆವತ್ತು ಸ್ವಲ್ಪ ಧೈರ್ಯ ತಂದುಕೊಂಡು ನನ್ನನ್ನು ನೋಡಿಕೊಳ್ಳಲೆಂದು ಮನೆಯಲ್ಲಿರುವ ಆ ವ್ಯಕ್ತಿಯ ಬಳಿ ಇಂದು ರಾತ್ರಿ ಲೈಟ್ಗಳನ್ನು ಆಫ್ ಮಾಡಬೇಡ ಎಂದು ಹೇಳಿದೆ. ಅದಕ್ಕೆ ಪ್ರತ್ಯುತ್ತರವಾಗಿ ಅವನು ಹೇಳುವುದು, ಏನು, ಮನೆಯ ಲೈಟ್ಗಳನ್ನು ನಾನು ಆಫ್ ಮಾಡಿದ್ದೇನೆ? ಕಳೆದ ನಾಲ್ಕು ದಿನಗಳಿಂದ ಮನೆಯಲ್ಲಿ ಯಾವುದೇ ಲೈಟ್ಸ್ಗಳು ಆಫ್ ಆಗಿರಲಿಲ್ಲ ಮತ್ತು ಕರೆಂಟ್ ಕೂಡ ಹೋಗಿರಲಿಲ್ಲ. ಹಾಗಿದ್ದರೂ ಲೈಟ್ಸ್ ಹೇಗೆ ಆಫ್ ಆಯಿತು ಎಂದು ನನಗೆ ತಿಳಿದಿಲ್ಲ. ಆ ಮಾತನ್ನು ಕೇಳಿದ ನಾನು ಸುಮ್ಮನಾದೆ. ಆದರೆ ಆ ದಿನ ರಾತ್ರಿ ಮನೆಯಲ್ಲಿರುವ ಲೈಟ್ಗಳೆಲ್ಲ ಆನ್ ಆಗಿದ್ದವು. ಆದರೂ ಭಯದಲ್ಲಿದ್ದ ನಾನು ಮತ್ತು ರೂಬಿ ಆ ದಿನ ರಾತ್ರಿಯೂ ವಾಶ್ರೂಮ್ನಲ್ಲಿ ಕಳೆದೆವು. ಮರುದಿನ ಮುಂಜಾನೆ ನನಗೆ ವಿಶ್ರಾಂತಿಯ ಮುಂಜಾನೆಯಾಗಿತ್ತು. ಏಕೆಂದರೆ ನನ್ನ ತಂದೆ ತಾಯಿ ಹಿಂತಿರುಗಿದ್ದರು. ಮರುದಿನ ಬೆಳಿಗ್ಗೆ ನಾನು ಮತ್ತು ರೂಬಿ ವಾಶ್ರೂಮ್ನಿಂದ ಹೊರಬರುವುದನ್ನು ನೋಡಿದ ನನ್ನ ತಾಯಿ ನನ್ನನ್ನು ನೋಡಿ ನಗಲು ಪ್ರಾರಂಭಿಸಿದರು. ಬಹುಶಃ ನಾನು ಭಯಾನಕ ಚಲನಚಿತ್ರವನ್ನು ನೋಡಿದ್ದೇನೆ, ಅದರಿಂದಾಗಿ ಭಯದಲ್ಲಿ ನಾನು ಮತ್ತು ರೂಬಿ ವಾಶ್ರೂಮ್ನಲ್ಲಿ ಇದ್ದೆವು ಎಂದು ಅವರು ಭಾವಿಸಿದ್ದರು. ಆ ರಾತ್ರಿ ನಾನು ನನ್ನ ತಾಯಿಯನ್ನು ರಾತ್ರಿ ನನ್ನ ಕೋಣೆಯಲ್ಲಿ ಇರಲು ಕೇಳಿದೆ. ಆಗ ನನ್ನ ತಾಯಿ ಕೇಳಿದಳು, ಏನಾಯ್ತು ಎಂದು. ಅದಕ್ಕೆ ನಾನು ಏನಿಲ್ಲ, ಸುಮ್ಮನೆ ಕೇಳಿದೆ ಎಂದು ಹೇಳಿದೆ. ಆದರೆ ಆ ನಾಲ್ಕು ರಾತ್ರಿ ನನಗೆ ಏನು ಸಂಭವಿಸಿದೆ ಎಂದು ನಾನು ಅವರಿಗೆ ಎಂದೂ ಹೇಳಲು ಬಯಸುವುದಿಲ್ಲ. ನಾನು ಅಮ್ಮನಿಗೆ, ನೀವು ಮಾತನಾಡುತ್ತಾ ಇರಿ, ನಾನು ಮಲಗುತ್ತೇನೆ ಎಂದೆ. ಸ್ವಲ್ಪ ಸಮಯ ಹಾಗೆ ಮಾತನಾಡುತ್ತಿದ್ದ ನನ್ನ ತಾಯಿ ತುಂಬಾ ದಣಿದಿದ್ದರಿಂದ ಹಾಗೆ ಮಾತನಾಡುತ್ತಿದ್ದಂತೆಯೇ ನಿದ್ದೆಗೆ ಜಾರುತ್ತಾರೆ. ಆದರೆ ನನಗೆ ನಿದ್ದೆ ಬರಲಿಲ್ಲ. ನಾನು ಆ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಾ ಭಯದಲ್ಲಿ ನಿದ್ದೆ ಬಂದಿರುವ ಹಾಗೆ ನಟಿಸಿದೆ. ಆ ಘಟನೆ ಇನ್ನೂ ನನ್ನನ್ನು ಕಾಡುತ್ತಿದೆ. ಲೈಟ್ ಆಫ್ ಮಾಡಿದಾಗ ಅವನು ಒಳಗೆ ಬರುತ್ತಿರುವಂತೆ ತೋರುತ್ತದೆ. ಆದರೆ ವಾಶ್ರೂಮ್ನಲ್ಲಿದ್ದಾಗ ನನಗೆ ಆ ರೀತಿಯಾದ ಯಾವುದೇ ಅನುಭವ ಆಗುವುದಿಲ್ಲ. ನಾನು ಧೈರ್ಯವಾಗಿರುತ್ತೇನೆ ಮತ್ತು ಅದು ನನ್ನ ಸುರಕ್ಷಿತ ಅತ್ಯಂತ ಶಾಂತಿಯುತ ಸ್ಥಳವಾಗಿದೆ ಎಂದು ನನಗೆ ತೋರುತ್ತಿತ್ತು. ಹೀಗಿರಬೇಕಾದರೆ ಒಂದು ದಿನ ನಾನು ಸಾಕಿದ್ದ ನನ್ನ ಪ್ರೀತಿಯ ನಾಯಿಯಾದ ರೂಬಿ ತೀರಿ ಹೋಗುತ್ತದೆ. ರೂಬಿ ತೀರಿಕೊಂಡಾಗ ಬಹಳಷ್ಟು ದುಃಖವಾಯಿತು. ಒಂದು ವಾರ ಏನನ್ನೂ ತಿನ್ನದೆ ಅಳುತ್ತಲೇ ಇದ್ದೆ. ರೂಬಿಯ ನಿರ್ಗಮನದ ಬಗ್ಗೆ ಎಲ್ಲರಿಗೂ ದುಃಖವಾಯಿತು. ಆದರೆ ರೂಬಿ ಎಲ್ಲಾ ಘಟನೆ ನಡೆಯುವಾಗಲೂ ನನ್ನ ಜೊತೆಗಿದ್ದಿದ್ದರಿಂದ ರೂಬಿಯನ್ನು ನಾನು ಎಂದಿಗೂ ಮರೆಯಲು ಸಾಧ್ಯವಿಲ್ಲ ಎಂದು ನನ್ನ ಆತ್ಮಕ್ಕೆ ಮಾತ್ರ ತಿಳಿದಿತ್ತು. ಪ್ರತಿ ರಾತ್ರಿ ನನ್ನೊಂದಿಗೆ ನನ್ನ ಭಯವನ್ನು ಅನುಭವಿಸಿದೆ. ಆ ಘಟನೆ ನಮ್ಮಿಬ್ಬರಿಗೆ ಮಾತ್ರ ಗೊತ್ತಿತ್ತು. ಎಲ್ಲಾ ಸಂದರ್ಭದಲ್ಲಿ ರೂಬಿ ನನಗೆ ಧೈರ್ಯ ತುಂಬಿದಂತಿತ್ತು. ರೂಬಿ ನನ್ನ ಜೀವನದ ಅತ್ಯುತ್ತಮ ಸ್ನೇಹಿತೆ. ಇಂದಿಗೂ ರೂಬಿ ನನ್ನ ಹೃದಯದಲ್ಲಿ, ನನ್ನ ನೆನಪುಗಳಲ್ಲಿ ಜೀವಂತವಾಗಿದ್ದಾಳೆ. ಈ ದುರ್ಘಟನೆಗಳ ನಂತರ ಶಾಲೆಯಲ್ಲಿ ಟಾಪರ್ ವಿದ್ಯಾರ್ಥಿಯಾಗಿದ್ದ ನಾನು ಈಗ ಟಾಪರ್ ವಿದ್ಯಾರ್ಥಿಯಾಗಿ ಉಳಿದಿಲ್ಲ. ನಾನು ಆಗಾಗ ರಾತ್ರಿಯಲ್ಲಿ ಎಚ್ಚರಗೊಳ್ಳುತ್ತಿದ್ದೆ ಮತ್ತು ಓದುವಾಗ ನನ್ನ ಗಮನವು ನನ್ನ ಸುತ್ತಮುತ್ತಲಿನ ಕಡೆಗೆ ಚಲಿಸುತ್ತಲೇ ಇತ್ತು. ಯಾರೋ ನನ್ನ ಕಡೆಗೆ ಬರುತ್ತಿದ್ದಾರೆ, ನನ್ನನ್ನು ಕೊಲ್ಲಲು ಹವಣಿಸುತ್ತಿದ್ದಾರೆ ಎಂದು ನಾನು ಯಾವಾಗಲೂ ಹೆದರುತ್ತಿದ್ದೆ. ಇವತ್ತಿಗೂ ಮನದಲ್ಲಿ ಆ ಒಂದು ಭಯ ನನ್ನನ್ನು ಕಾಡುತ್ತಿದೆ. ಈಗ ನಾನು ಮೊದಲಿನಂತೆ ನಗುವುದನ್ನು ನಿಲ್ಲಿಸಿದ್ದೇನೆ ಮತ್ತು ಜನರೊಂದಿಗೆ ಹೆಚ್ಚು ಮಾತನಾಡಲು ಬಯಸುವುದಿಲ್ಲ. ಈಗ ನಾನು ಮೊದಲಿನ ಸಾಕ್ಷಿಯಾಗಿ ಉಳಿದಿಲ್ಲ. ಆ ನಾಲ್ಕು ರಾತ್ರಿ ನನ್ನ ಪ್ರತಿ ರಾತ್ರಿಯನ್ನು ಭಯಾನಕಗೊಳಿಸಿದವು.